ಪೂರ್ವಭಾವಿ ಸಭೆ ಕರೆದಿದ್ದೀವಿ. ಯಾವ ಕಾರಣಕ್ಕೋಸ್ಕರ ಅಂತಂದ್ರೆ, ಸೇರಿರುವಂತ ಎಲ್ಲ ಏಜೆಂಟ್ ಬಾಂಧವರು ಮತ್ತು ಗ್ರಾಹಕರು, ಇನ್ವೆಸ್ಟ್ಮೆಂಟ್ ಕಂಪನಿಗಳಲ್ಲಿ ಹಣ ಕಳ್ಕೊಂಡವರು, ನೇಷನ್ ಇಂಡಿಯಾ ಲಿಮಿಟೆಡ್ ಆಗಿರಲಿ, ಸಮೃದ್ಧಿ ಆಗಿರಲಿ, ಅಗ್ರಿಗೋಲ್ಡ್ ಆಗಿರಲಿ, ಕುಸುಮ ಆಗಿರಲಿ, ಎಕ್ಸ್ಪೆಂಟ್ ಕಂಪನಿ ಆಗಿರಲಿ, ಇನ್ನಿತರ ಹಲವಾರು ಇನ್ವೆಸ್ಟ್ಮೆಂಟ್ ಕಂಪನಿಗಳಲ್ಲಿ ಹಣ ಕಳ್ಕೊಂಡಿರುವಂಥ ಗ್ರಾಹಕರು ವಂಚಿತರಾಗಿ ಇಲ್ಲಿ ಕೂತಿದ್ದಾರೆ. 10 ವರ್ಷ ಆಯ್ತು, ಅವ್ರಿಗೆ ನ್ಯಾಯ ಸಿಗ್ತಾ ಇಲ್ಲ. ನಾವು ಸಾಕಷ್ಟು ಬಾರಿ ಜಿಲ್ಲಾಧಿಕಾರಿ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ವಿ, ಜಿಲ್ಲಾಧಿಕಾರಿ ಆಫೀಸ್ ಮುಂದೆ ಸತ್ಯಾಗ್ರಹ ಕೂಡ ಮಾಡಿದ್ದೀವಿ, ಜೈಲ್ ಭರೋ ಆಂದೋಲನ ಮಾಡಿದ್ದೀವಿ. ಸರ್ಕಾರಕ್ಕೆ ಒತ್ತಡ ಹಾಕುವಂಥ ಕೆಲಸ ನಾವು ಸಾಕಷ್ಟು ಬಾರಿ ಮಾಡಿದ್ರು ಸಹಿತ ಸರ್ಕಾರದ ಅಧಿಕಾರಿಗಳು ಯಾವುದೇ ನ್ಯಾಯ ಕೊಡ್ತಾ ಇಲ್ಲ, ಯಾವುದೇ ದಾಖಲೆಗಳು ಮೇಲೆ ಕಳಿಸ್ತಾ ಇಲ್ಲ, ಜನರಿಗೆ ನ್ಯಾಯ ಸಿಗ್ತಾ ಇಲ್ಲ ಅಂತೇಳಿ ನಾವು ಗೋಗರ್ತಾ ಇದ್ರು. ಸಾಕಷ್ಟು ಜನ ಆತ್ಮಹತ್ಯೆ ಮಾಡ್ಕೋತಾ ಇದ್ರು ಕೂಡ ಅದ್ರ ಕಡೆ ಯಾರೂ ಬೆಲೆ ಕೊಡ್ತಾ ಇಲ್ಲ. ಅದಕ್ಕೆ ಇವತ್ತಿನ ದಿವಸ ನಾವು ಮೀಡಿಯಾದ ಮೊರೆ ಹೋಗಿದ್ದೀವಿ, ಮಾಧ್ಯಮದ ಮೊರೆ ಹೋಗಿದ್ದೀವಿ. ಒಂದು ಪ್ರತಿಷ್ಠಿತ ನ್ಯೂಸ್ ಚಾನಲ್ ಆದಂಥ ಪವರ್ ಟಿವಿ ಅವ್ರ ಜೊತೆ, ಪವರ್ ಟಿವಿ ಚಾನಲ್ಗೆ ಮೊರೆ ಹೋಗಿ ರಾಕೇಶ್ ಶೆಟ್ಟಿ ಅವ್ರ ಜೊತೆ ನಾವು ಮಾತಾಡಿ ನಮ್ಮ ಅಳಲನ್ನು ಅವ್ರ ಮುಂದೆ ತೋಡ್ಕೊಂಡಾಗ, ಆಯಿತು, ನಾವು ಕೂಡ ನಿಮ್ಮ ಜೊತೆ ನಿಮ್ಮ ಹೆಗಲಿಗೆ ಹೆಗಲಿ ಕೊಟ್ಟು ನಾವು ನಿಮ್ಮ ಜೊತೆ ಸತ್ಯಾಗ್ರಹ ಮಾಡೋದಾಗಲಿ, ಹೋರಾಟ ಮಾಡೋದಾಗಲಿ ನಾವು ಮಾಡ್ತೀವಿ ಅಂತೇಳಿ ಅವರು ನಮಗೆ ಒಂದು ಭರವಸೆ ಕೊಟ್ಟಿದ್ದಾರೆ. ಆ ಕಾರಣಕ್ಕೋಸ್ಕರ ಏಪ್ರಿಲ್ 9ನೇ ತಾರೀಕು ಅವರೊಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ಹಣ ಕೊಡಿಸಿ ಪ್ರಾಣ ಉಳಿಸಿ ಅಂತ. ಹುಬ್ಳಿಯಲ್ಲಿ ನಮ್ಮಗಳ ವಿನಯದಿಂದ, ವಿನಂತಿಯಿಂದ, ನಮ್ಮಗಳ ಒಂದು ಅವರಿಗೆ ವಿನಂತಿ ಮಾಡ್ಕೊಂಡಿದ್ದರಿಂದ ಅವರು 9ನೇ ತಾರೀಕು ಫಿಕ್ಸ್ ಮಾಡ್ಕೊಂಡಿದ್ದಾರೆ. ನಾವು ಅವತ್ತು ಹುಬ್ಬಳ್ಳಿಯಲ್ಲಿ ಸುಮಾರು 2ರಿಂದ 3 ಲಕ್ಷ ಜನ ಕೂಡ್ತೀವಿ. ಇದು ನಮ್ಮಗಳ ಹೋರಾಟ, ನಮ್ಮಗಳ ಅಳಿವು ಉಳಿವು ಇದರಲ್ಲಿದೆ. ಪವರ್ ಟಿವಿ ಅವರ ಸಪೋರ್ಟ್ ಮುಖಾಂತರ ನಾವು ಅವತ್ತು ಗೆಲ್ಲಬೇಕಂತೇಳಿ ನಿರ್ಣಯ ತಗೊಂಡಿದ್ದೀವಿ. ಪವರ್ ಟಿವಿ MD ಆದಂಥ ರಾಕೇಶ್ ಶೆಟ್ಟಿ ಅವರು ನಮಗೆ ಒಂದು ಪ್ರತಿಜ್ಞೆ ಮಾಡಿ ಕೊಟ್ಟಿದ್ದಾರೆ. ಯಾವ ಥರ ಅಂತಂದರೆ, ಏನು ನೀವು 2ರಿಂದ 3 ಲಕ್ಷ ಜನ ತಗೊಂಡು ಬಂದರೆ ಅವತ್ತಿನ ದಿವಸ ಮುಖ್ಯಮಂತ್ರಿಗಳನ್ನ, ಕಂದಾಯ ಮಂತ್ರಿಗಳನ್ನ, ಕಾನೂನು ಸಚಿವರನ್ನ, ಗೃಹ ಮಂತ್ರಿಯನ್ನ, ಹುಬ್ಬಳ್ಳಿ ಧಾರವಾಡದ ಉಸ್ತುವಾರಿ ಮಿನಿಸ್ಟರ್ನ ಕರ್ಕೊಂಡು ಬರ್ತೀವಿ ಅಂತ ಹೇಳ್ಕಿಂದ ಅವರು ಕೂಡ ಚಾಲೆಂಜ್ ಮಾಡಿದ್ದಾರೆ. ನಮಗೆ ನ್ಯಾಯ ಕೊಡಿಸೇ ಕೊಡಿಸ್ತೀವಿ ಅಂತ ಹೇಳ್ಕಿಂದ ಅವರು ಚಾಲೆಂಜ್ ಮಾಡಿದ್ದಾರೆ. ನಾವು ಕೂಡ ಇದರಲ್ಲಿ ನ್ಯಾಯ ತಗೊಂಡೇ ತಗೋತೀವಿ ಹೇಳಿ ನಾವು ಕೂಡ ಒಂದು ಹಠ ತೊಟ್ಟು ಈ ಸತ್ಯಾಗ್ರಹ ಮಾಡೋಕ್ಕೆ ಮತ್ತು ಪವರ್ ಟಿವಿ ಮುಖಾಂತರ ಒಂದು ದೊಡ್ಡ ಮಹಾಸಭೆ ಮಾಡೋಕ್ಕೆ ನಾವು ರೆಡಿಯಾಗಿದ್ದೀವಿ. ಒಂದು ವೇಳೆ ಇದರಲ್ಲಿ ಏನಾದರೂ ಪವರ್ ಟಿವಿ ಅವರು ಪ್ರಯತ್ನ ಪಟ್ಟರು ಸಹಿತ ಮಂತ್ರಿಗಳು ಬರಲಿಲ್ಲ, ಮುಖ್ಯಮಂತ್ರಿಗಳು ಬರಲಿಲ್ಲ ಅಂತಂದ್ರೆ ನಮ್ಮ ಮುಂದಿನ ಹೆಜ್ಜೆ ಕರ್ನಾಟಕ ವಿಧಾನಸಭಾ ಮುತ್ತಿಗೆ ಹಾಕುವಂಥ ನಾವು ಒಂದು ನಿರ್ಣಯನ ತಗೋತೀವಿ, ಒಂದು ವೇಳೆ ಬರದೇ ಇದ್ದರೆ. ಯಾಕಂತಂದರೆ 10 ವರ್ಷ ಇದು ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ. ಈ ಸಲನೂ ಅದೇ ಥರ ಮಿಸ್ ಆಯಿತು ಅಂದರೆ, ಕರೆದ್ರೂ ಬರಲಿಲ್ಲ, ಲಕ್ಷಾಂತರ ಜನ ಇದ್ದರೂ ಅವರು ಇದಕ್ಕೆ ಕೇರ್ ಮಾಡಲಿಲ್ಲ, ಬೆಲೆ ಕೊಡಲಿಲ್ಲ ಅಂತಂದರೆ ನಾವು ಮುತ್ತಿಗೆ ಹಾಕೋದು ಖಚಿತ ಅದೇ. ಮುತ್ತಿಗೆ ಹಾಕಿ ಕಲ್ದು ನಾವು ನ್ಯಾಯ ಪಡಿತೀವಿ. ಯಾಕಂತಂದರೆ ನಾವು ಹೋರಾಡ್ತಾ ಇರೋದು ನ್ಯಾಯಬದ್ಧವಾಗಿ. ಬರ್ಡ್ ಶಾಟ್ ಕಾನೂನಲ್ಲಿ ಈಗಾಗಲೇ ಕೌಂಟರ್ ಓಪನ್ ಮಾಡಿದರು, ದಾಖಲೆಗಳು ಸ್ವೀಕಾರ ಮಾಡಿದರು. ಆ ದಾಖಲೆಗಳಿಗೆ ಉತ್ತರ ಇಲ್ಲ. ಇವತ್ತು ಆ ಕಾನೂನನ್ನ ಗಾಳಿಗೆ ಹಾರಿಸುವಂಥ ಒಂದು ಪಿತೂರಿ ಮಾಡ್ತಾ ಇದೆ ಸರ್ಕಾರ. ಈ ಸರ್ಕಾರ ಈ ಥರ ಪಿತೂರಿ ಮಾಡೋದ್ರಿಂದ ನಮಗೆ ಅನ್ಯಾಯ ಆಗ್ತದೆ, ನಮ್ಗಳು ಗೋಳು ಕೇಳ್ತಾ ಇಲ್ಲ. ಲಕ್ಷಾಂತರ ಜನ ಕರ್ನಾಟಕ ರಾಜ್ಯದಲ್ಲಿ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಅಷ್ಟೇ ಅಲ್ಲದೆ ಇವರು ಇಲ್ಲಿವರೆಗೂ 10 ವರ್ಷ ಆಯ್ತು ಯಾವ ಕಂಪ್ನಿಗಳ ಚೇರ್ಮನ್ಗಳಿಗೂ ಮತ್ತು ಡೈರೆಕ್ಟರ್ಗಳಿಗೆ ಶಿಕ್ಷೆ ಕೊಡದ ಕಾರಣಕ್ಕೋಸ್ಕರ ಇವತ್ತಿಗೂ ಹಣ ತುಂಬಿಸ್ಕೊಂಡು ದ್ವಿಗುಣ ಕೊಡ್ತೀನಿ, 2-3 ತಿಂಗಳಲ್ಲಿ ಕೊಡ್ತೀನಿ, 6 ತಿಂಗಳಲ್ಲಿ ಡಬಲ್ ಕೊಡ್ತೀನಿ, ವರ್ಷ ಡಬಲ್ ಕೊಡ್ತೀನಿ ಅಂತೇಳಿ ಇವತ್ತಿಗೂ ಕಂಪನಿಗಳು ಹುಟ್ಕೊಂಡಿದ್ದಾವೆ. ಅವ್ರು ಇನ್ನೂ ಅನ್ಯಾಯ ಮಾಡ್ತಾನೆ ಇದ್ದಾರೆ. ಈಗಾದರೆ ರಾಜ್ಯ ಉಳಿಯಲ್ಲ, ರಾಜ್ಯದಲ್ಲಿ ಜನನೂ ಉಳಿಯಲ್ಲ, ಇಡೀ ರಾಜ್ಯ ತುಂಬ ವಂಚನೆ ತುಂಬಿಕೊಂಡು ಹೋಗ್ತದೆ. ಇದನ್ನ ಅಳಿಸ್ಬೇಕಂತಂದ್ರೆ ಸರ್ಕಾರ ದಿಟ್ಟ ನಿರ್ಧಾರ ತಗೋಬೇಕು. ಸರ್ಕಾರ ದಿಟ್ಟ ನಿರ್ಧಾರ ತಗೊಳ್ಳಿಲ್ಲ ಅಂತಂದ್ರೆ ನಾವು ಟಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆ ಮುಖಾಂತರ ನಾವು ದಿಟ್ಟ ನಿರ್ಧಾರ ತಗೊಂಡು ಸರ್ಕಾರಕ್ಕೆ ಎದುರಾಗಿ ನಿಲ್ತೀವಿ. ಸರ್ಕಾರಕ್ಕೆ ಎದುರಾಗಿ ನಿಂತು ವಿಧಾನಸಭೆ ಮೇಲೆ ನಾವು ಮುತ್ತಿಗೆ ಹಾಕುವಂಥ ಒಂದು ಪ್ರಯತ್ನ ಮಾಡ್ತೀವಿ ಅಂತೇಳಿ ತಮ್ಮ ಮುಖಾಂತರ ನಾನು ಹೇಳ ಬಯಸುತ್ತೇನೆ. ನಮಸ್ಕಾರ ಬಂಧುಗಳೇ. ನಾನು ಪೂರ್ವಭಾವಿ ಸಭೆ ಕರೆದಿದ್ದೀವಿ. ಯಾವ ಕಾರಣಕ್ಕೋಸ್ಕರ ಅಂತಂದರೆ ಇಲ್ಲಿ ಸೇರಿರುವಂಥ ಎಲ್ಲ ಏಜೆಂಟ್ ಬಂದವರು ಮತ್ತು ಗ್ರಾಹಕರು ಒಂದು ಇನ್ವೆಸ್ಟ್ಮೆಂಟ್ ಕಂಪ್ನಿಗಳಲ್ಲಿ ಹಣ ಕಳ್ಕೊಂಡವರು, PSL India limited ಆಗಿರಲಿ, ಸಮೃದ್ಧ ಜೀವನ ಆಗಿರಲಿ, ಅಗ್ರಿಗೋಲ್ಡ್ ಆಗಿರಲಿ, ಗರಿಮಾ ಆಗಿರಲಿ, HVN company ಆಗಿರಲಿ, ಇನ್ನಿತರ ಹಲವಾರು ಇನ್ವೆಸ್ಟ್ಮೆಂಟ್ ಕಂಪ್ನಿಗಳಲ್ಲಿ ಹಣ ಕಳ್ಕೊಂಡಿರುವಂಥ ಗ್ರಾಹಕರು ವಂಚಿತರಾಗಿ ಇಲ್ಲಿ ಕೂತಿದ್ದಾರೆ. 10 ವರ್ಷ ಆಯ್ತು ಅವ್ರಿಗೆ ನ್ಯಾಯ ಸಿಗ್ತಾ ಇಲ್ಲ. ನಾವು ಸಾಕಷ್ಟು ಬಾರಿ ಜಿಲ್ಲಾಧಿಕಾರಿ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ವಿ, ಜಿಲ್ಲಾಧಿಕಾರಿ ಆಫೀಸ್ ಮುಂದೆ ಸತ್ಯಾಗ್ರಹ ಕೂಡ ಮಾಡಿದ್ದೀವಿ, ಜೈಲ್ ಭರೋ ಆಂದೋಲನ ಮಾಡಿದ್ದೀವಿ. ಸರ್ಕಾರಕ್ಕೆ ಒತ್ತಡ ಹಾಕುವಂಥ ಕೆಲಸ ನಾವು ಸಾಕಷ್ಟು ಬಾರಿ ಮಾಡಿದ್ರು ಸಹಿತ ಸರ್ಕಾರದ ಅಧಿಕಾರಿಗಳು ಯಾವುದೇ ನ್ಯಾಯ ಕೊಡ್ತಾ ಇಲ್ಲ, ಯಾವುದೇ ದಾಖಲೆಗಳು ಮೇಲೆ ಕಳಿಸ್ತಾ ಇಲ್ಲ, ಜನರಿಗೆ ನ್ಯಾಯ ಸಿಗ್ತಾ ಇಲ್ಲ ಅಂತೇಳಿ ನಾವು ಗೋಗಾರ್ತಾ ಇದ್ರು. ಸಾಕಷ್ಟು ಜನ ಆತ್ಮಹತ್ಯೆ ಮಾಡ್ಕೋತಾ ಇದ್ರು ಕೂಡ ಅದ್ರ ಕಡೆ ಯಾರೂ ಬೆಲೆ ಕೊಡ್ತಾ ಇಲ್ಲ. ಅದಕ್ಕೆ ಇವತ್ತಿನ ದಿವಸ ನಾವು ಮೀಡಿಯಾದ ಮೊರೆ ಹೋಗಿದ್ದೀವಿ, ಮಾಧ್ಯಮದ ಮೊರೆ ಹೋಗಿದ್ದೀವಿ. ಒಂದು ಪ್ರತಿಷ್ಠಿತ ನ್ಯೂಸ್ ಚಾನಲ್ ಆದಂಥ ಪವರ್ ಟಿವಿ ಅವ್ರ ಜೊತೆ, ಪವರ್ ಟಿವಿ ಚಾನಲ್ಗೆ ಮೊರೆ ಹೋಗಿ ರಾಕೇಶ್ ಶೆಟ್ಟಿ ಅವ್ರ ಜೊತೆ ನಾವು ಮಾತಾಡಿ ನಮ್ಮ ಅಳಲನ್ನು ಅವ್ರ ಮುಂದೆ ತೋಡ್ಕೊಂಡಾಗ, ಆಯಿತು ನಾವು ಕೂಡ ನಿಮ್ಮ ಜೊತೆ ನಿಮ್ಮ ಹೆಗಲಿಗೆ ಹೆಗಲಿ ಕೊಟ್ಟು ನಾವು ನಿಮ್ಮ ಜೊತೆ ಸತ್ಯಾಗ್ರಹ ಮಾಡೋದಾಗಲಿ ಹೋರಾಟ ಮಾಡೋದಾಗಲಿ ನಾವು ಮಾಡ್ತೀವಿ ಅಂತೇಳಿ ಅವರು ನಮಗೆ ಒಂದು ಭರವಸೆ ಕೊಟ್ಟಿದ್ದಾರೆ. ಆ ಕಾರಣಕ್ಕೋಸ್ಕರ ಏಪ್ರಿಲ್ 9ನೇ ತಾರೀಕು ಅವರೊಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ಹಣ ಕೊಡಿಸಿ ಪ್ರಾಣ ಉಳಿಸಿ ಅಂತ ಹುಬ್ಳಿಯಲ್ಲಿ. ನಮ್ಮಗಳ ವಿನಯದಿಂದ, ವಿನಂತಿಯಿಂದ, ನಮ್ಮಗಳ ಒಂದು ಅವರಿಗೆ ವಿನಂತಿ ಮಾಡಿಕೊಂಡಿದ್ದರಿಂದ ಅವರು 9ನೇ ತಾರೀಕು ಫಿಕ್ಸ್ ಮಾಡ್ಕೊಂಡಿದ್ದಾರೆ. ನಾವು ಅವತ್ತು ಹುಬ್ಬಳ್ಳಿಯಲ್ಲಿ ಸುಮಾರು 2ರಿಂದ 3 ಲಕ್ಷ ಜನ ಕೂಡ್ತೀವಿ. ಇದು ನಮ್ಮಗಳ ಹೋರಾಟ, ನಮ್ಮಗಳ ಅಳಿವು ಉಳಿವು ಇದರಲ್ಲಿದೆ. ಪವರ್ ಟಿವಿ ಅವರ ಸಪೋರ್ಟ್ ಮುಖಾಂತರ ನಾವು ಅವತ್ತು ಗೆಲ್ಲಬೇಕಂತೇಳಿ ನಿರ್ಣಯ ತೊಗೊಂಡಿದ್ದೀವಿ. ಪವರ್ ಟಿವಿ MD ಆದಂಥ ರಾಕೇಶ್ ಶೆಟ್ಟಿ ಅವರು ನಮಗೆ ಒಂದು ಪ್ರತಿಜ್ಞೆ ಮಾಡಿ ಕೊಟ್ಟಿದ್ದಾರೆ. ಯಾವ ಥರ ಅಂತಂದರೆ, ಏನು ನೀವು 2ರಿಂದ 3 ಲಕ್ಷ ಜನ ತೊಗೊಂಡು ಬಂದರೆ ಅವತ್ತಿನ ದಿವಸ ಮುಖ್ಯಮಂತ್ರಿಗಳನ್ನ, ಕಂದಾಯ ಮಂತ್ರಿಗಳನ್ನ, ಕಾನೂನು ಸಚಿವರನ್ನ, ಗೃಹ ಮಂತ್ರಿಯನ್ನ, ಹುಬ್ಬಳ್ಳಿ ಧಾರವಾಡದ ಉಸ್ತುವಾರಿ ಮಿನಿಸ್ಟರ್ನ ಕರ್ಕೊಂಡು ಬರ್ತೀವಿ ಅಂತ ಹೇಳ್ಕಿಂದ ಅವರು ಕೂಡ ಚಾಲೆಂಜ್ ಮಾಡಿದ್ದಾರೆ. ನಮಗೆ ನ್ಯಾಯ ಕೊಡಿಸೇ ಕೊಡಿಸ್ತೀವಿ ಅಂತ ಹೇಳ್ಕಿಂದ ಅವರು ಚಾಲೆಂಜ್ ಮಾಡಿದ್ದಾರೆ. ನಾವು ಕೂಡ ಇದರಲ್ಲಿ ನ್ಯಾಯ ತಗೊಂಡೇ ತಗೋತೀವಿ ಅಂತೇಳಿ ನಾವು ಕೂಡ ಒಂದು ಹಠ ತೊಟ್ಟು ಈ ಸತ್ಯಾಗ್ರಹ ಮಾಡೋಕ್ಕೆ ಮತ್ತು ಪವರ್ ಟಿವಿ ಮುಖಾಂತರ ಒಂದು ದೊಡ್ಡ ಮಹಾಸಭೆ ಮಾಡೋಕ್ಕೆ ನಾವು ರೆಡಿಯಾಗಿದ್ದೀವಿ. ಒಂದು ವೇಳೆ ಇದರಲ್ಲಿ ಏನಾದರೂ ಪವರ್ ಟಿವಿ ಅವರು ಪ್ರಯತ್ನ ಪಟ್ಟರು ಸಹಿತ ಮಂತ್ರಿಗಳು ಬರಲಿಲ್ಲ, ಮುಖ್ಯಮಂತ್ರಿಗಳು ಬರಲಿಲ್ಲ ಅಂತಂದ್ರೆ ನಮ್ಮ ಮುಂದಿನ ಹೆಜ್ಜೆ ಕರ್ನಾಟಕ ವಿಧಾನಸಭಾ ಮುತ್ತಿಗೆ ಹಾಕುವಂಥ ನಾವು ಒಂದು ನಿರ್ಣಯನ ತಗೋತೀವಿ. ಒಂದು ವೇಳೆ ಬರದೇ ಇದ್ದರೆ, ಯಾಕಂತಂದರೆ 10 ವರ್ಷ ಇದು ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ. ಈ ಸಲನೂ ಅದೇ ಥರ ಮಿಸ್ ಆಯಿತು ಅಂದರೆ, ಕರೆದ್ರೂ ಬರಲಿಲ್ಲ, ಲಕ್ಷಾಂತರ ಜನ ಇದ್ದರೂ ಅವರು ಇದಕ್ಕೆ ಕೇರ್ ಮಾಡಲಿಲ್ಲ, ಬೆಲೆ ಕೊಡಲಿಲ್ಲ ಅಂತಂದರೆ ನಾವು ಮುತ್ತಿಗೆ ಹಾಕೋದು ಖಚಿತ ಅದೇ. ಮುತ್ತಿಗೆ ಹಾಕಿ ಕಲ್ದು ನಾವು ನ್ಯಾಯ ಪಡಿತೀವಿ. ಯಾಕಂತಂದರೆ ನಾವು ಹೋರಾಡ್ತಾ ಇರೋದು ನ್ಯಾಯಬದ್ಧವಾಗಿ. ಬರ್ಡ್ಸ್ ಆಕ್ಟ್ ಕಾನೂನಲ್ಲಿ ಈಗಾಗಲೇ ಕೌಂಟರ್ ಓಪನ್ ಮಾಡಿದರು, ದಾಖಲೆಗಳು ಸ್ವೀಕಾರ ಮಾಡಿದರು. ಆ ದಾಖಲೆಗಳಿಗೆ ಉತ್ತರ ಇಲ್ಲ. ಇವತ್ತು ಆ ಕಾನೂನನ್ನ ಗಾಳಿಗೆ ಹಾರಿಸುವಂಥ ಒಂದು ಪಿತೂರಿ ಮಾಡ್ತಾ ಇದೆ ಸರ್ಕಾರ. ಈ ಸರ್ಕಾರ ಈ ಥರ ಪಿತೂರಿ ಮಾಡೋದ್ರಿಂದ ನಮಗೆ ಅನ್ಯಾಯ ಆಗ್ತದೆ. ನಮ್ಗಳು ಗೋಳು ಕೇಳ್ತಾ ಇಲ್ಲ. ಲಕ್ಷಾಂತರ ಜನ ಕರ್ನಾಟಕ ರಾಜ್ಯದಲ್ಲಿ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಅಷ್ಟೇ ಅಲ್ಲದೆ ಇವರು ಇಲ್ಲಿವರೆಗೂ 10 ವರ್ಷ ಆಯ್ತು ಯಾವ ಕಂಪ್ನಿಗಳ ಚೇರ್ಮನ್ಗಳಿಗೂ ಮತ್ತು ಡೈರೆಕ್ಟರ್ಗಳಿಗೆ ಶಿಕ್ಷೆ ಕೊಡದ ಕಾರಣಕ್ಕೋಸ್ಕರ ಇವತ್ತಿಗೂ ಹಣ ತುಂಬಿಸ್ಕೊಂಡು ದ್ವಿಗುಣ ಕೊಡ್ತೀನಿ, 2-3 ತಿಂಗಳಲ್ಲಿ ಕೊಡ್ತೀನಿ, 6 ತಿಂಗಳಲ್ಲಿ ಡಬಲ್ ಕೊಡ್ತೀನಿ, ವರ್ಷ ಡಬಲ್ ಕೊಡ್ತೀನಿ ಅಂತೇಳಿ ಇವತ್ತಿಗೂ ಕಂಪನಿಗಳು ಹುಟ್ಕೊಂಡಿದ್ದಾವೆ. ಅವ್ರು ಇನ್ನೂ ಅನ್ಯಾಯ ಮಾಡ್ತಾನೆ ಇದ್ದಾರೆ. ಈಗಾದರೆ ರಾಜ್ಯ ಉಳಿಯಲ್ಲ, ರಾಜ್ಯದಲ್ಲಿ ಜನನೂ ಉಳಿಯಲ್ಲ, ಇಡೀ ರಾಜ್ಯ ತುಂಬ ವಂಚನೆ ತುಂಬಿಕೊಂಡು ಹೋಗ್ತದೆ. ಇದನ್ನ ಅಳಿಸ್ಬೇಕಂತಂದ್ರೆ ಸರ್ಕಾರ ದಿಟ್ಟ ನಿರ್ಧಾರ ತಗೋಬೇಕು. ಸರ್ಕಾರ ದಿಟ್ಟ ನಿರ್ಧಾರ ತಗೊಳ್ಳಿಲ್ಲ ಅಂತಂದ್ರೆ ನಾವು ಟಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆ ಮುಖಾಂತರ ನಾವು ದಿಟ್ಟ ನಿರ್ಧಾರ ತಗೊಂಡು ಸರ್ಕಾರಕ್ಕೆ ಎದುರಾಗಿ ನಿಲ್ತೀವಿ. ಸರ್ಕಾರಕ್ಕೆ ಎದುರಾಗಿ ನಿಂತು ವಿಧಾನಸಭೆ ಮೇಲೆ ನಾವು ಮುತ್ತಿಗೆ ಹಾಕುವಂಥ ಒಂದು ಪ್ರಯತ್ನ ಮಾಡ್ತೀವಿ ಅಂತೇಳಿ ತಮ್ಮ ಮುಖಾಂತರ ನಾನು ಹೇಳ ಬಯಸುತ್ತೇನೆ. ನಮಸ್ಕಾರ ಬಂಧುಗಳೇ.